ಹುಟ್ಟೂರು ಬಿಟ್ಟೆ ನೀನು ಕೆಟ್ಟೆ, ಹುಟ್ಟೂರು ಬಿಟ್ಟೆ ನೀನು ಕೆಟ್ಟೆ, ಅದಕ್ಕಿಂತ ಮುಂಚೆ ಹೆಂಗಿದೋ ರಾಜ ನರಸಿಂಹಾಗೆ, ಅದಕ್ಕಿಂತ ಮುಂಚೆ ಹೆಂಗಿದೋ ರಾಜ ನರಸಿಂಹಾಗೆ. ಆಸ್ತಿ ಮಾನೆ ಮಾರಿ ಬಿಟ್ಟೆ ಹುಟ್ಟು ಬಾತು ಬಾರಲಿ, ನಿನ್ ಕಾಸ ಒಡೆಯೋ ಪರಿಸ್ಥಿತಿ ಯಾರ ಉಗ್ದಿರ್ತಾರೆ, ಅದನ್ನೇ ತುಣ್ಕೊಂಡು ಕ್ಯಾನ್ಸರು, ಹೆಂಡ್ತಿ ಮಕ್ಕಳು ಕಣ್ಣೀರು, ಸೊಳ್ಳೆ ಜೀ ಅಂತಿದ್ದು ನಿನ್ನ ಯಾರು ಮುಂದೆ ಬರನಿಲ್ಲ. ನಿನ್ನ ಆಸ್ತಿ ಮಾರಿದಾಗ ನಿನ್ನ ಹಿಂದೆ ಬಂದು ಸಿಹಿಯಾಗಿದ್ರು ನಂಟರು ಸ್ನೇಹಿತರು, ನಿನ್ನ ಹಣ ಖಾಲಿ ನೀನು ಹಾಳಾಗೋದೆ, ಬಾರಿಗೆ ಬಂದು ಈಗ ಇದ್ದು ಹೇಗೆ ಆದೆ. ಯಾರು ಯಾವಾಗ ಬದುಕುತ್ತಾರೆ, ಯಾರು ಯಾವಾಗ ಕೆಡುತ್ತಾರೆ, ದೇವರಿಗೆ ಗೊತ್ತು. ಹುಟ್ಟೂರು ಬಿಟ್ಟೆ ನೀನು ಕೆಟ್ಟೆ, ಹುಟ್ಟೂರು ಬಿಟ್ಟೆ ನೀನು ಕೆಟ್ಟೆ.